ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅಜಿತ್ ಭೂಮಿ ಬಳಿ ಭೂಮಿ ಐಸ್ ಕ್ರೀಮ್ ತಿನ್ನಲಿಕ್ಕೆ ಹೋಗುವ ಅಂತ ಹೇಳಿದಾಗ ಭೂಮಿ ತುಂಬಾ ಖುಷಿಯಿಂದ ಸರಿ ಸಾಹೇಬ್ರೆ ಐಸ್ ಕ್ರೀಮ್ ತಿನ್ನಲಿಕ್ಕೆ ಹೋಗೋಣ, ನನಗಂತೂ ಐಸ್ ಕ್ರೀಮ್ ಅಂತ ಹೇಳಿದರೆ ತುಂಬಾ ಇಷ್ಟ, ಅದರಲ್ಲೂ ಈ ಮಳೆ ಬರ್ತಾ ಇದ್ದರೆ ಆ ತಿನ್ನುವ ಮಜನೇ ಬೇರೆ ಅಂತ ಹೇಳಿದಾಗ ಅಜಿತ್ ಕೂಡ ತುಂಬಾ ಖುಷಿಪಟ್ಟು ಐಸ್ ಕ್ರೀಮ್ ತಿನ್ನಲಿಕ್ಕೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಆವಾಗ ಸತ್ಯಣ್ಣನ ಕಾಲ್ ಬರುತ್ತೆ. ನಂತರ ಅಜಿತ್ ಗಾಡಿಯನ್ನು ನಿಲ್ಲಿಸಿ ಹೇಳಿ ಸತ್ಯಣ್ಣ ಅಂತ ಹೇಳಿದಾಗ ಅಜಿತ್ ಸತ್ಯ ಹೇಳ್ತಾನೆ, ಅಲ್ಲ ಅಜಿತ್, ಅಜ್ಜಿ ಏನೋ ಹೇಳ್ತಿದ್ರಲ್ಲ ಅದಕ್ಕೆ ಒಪ್ಕೊಂಡು ಬಿಟ್ಟಿಯಾ ನೀನು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನೋ ಚಾನ್ಸ್, ಚಾನ್ಸೇ ಇಲ್ಲ, ನಾನೇಕೆ ಒಪ್ಕೊಳ್ಬೇಕು, ಅವರು ಯಾವ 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 ಕಾರಣಕ್ಕೆ ಆ ರೀತಿಯಾಗಿ ಹೇಳ್ತಾ ಇದ್ದಾರೆ ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತು, ಜ್ಯೋತಿಷಿಗಳು ಆ ರೀತಿ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ, ಯಾಕೆ ಅಂತ ಹೇಳಿದರೆ ಮೊನ್ನೆ ತಾನೇ ನಮ್ಮ ಜ್ಯೋತಿಷಿಗಳು ನಮ್ಮ ಜಾತಕನ ನೋಡಿದ್ರು ಅಲ್ವಾ ಅಂದಮೇಲೆ ಈ ಯಾವುದೋ ಒಂದು ಜ್ಯೋತಿಷಿಗಳು ಹೇಳಿದರೆ ಅದನ್ನು ನಾನು ನಂಬಬೇಕಾ, ಇದೆಲ್ಲ ಅಜ್ಜಿ ಮಾಡಿದ ಪಿತೂರಿ, ಹಾಗಾಗಿ ಅವ್ರ ಎದುರುಗಡೆ ನಾನು ಆಯ್ತು ಸರಿ ಅಂತ ಹೇಳಿ ಒಪ್ಕೊಂಡೆ ಅಷ್ಟೇ, ಅದನ್ನು ಬಿಟ್ಟರೆ ಬೇರೆ ಅವ್ರನ್ನ ಟಚ್ ಮಾಡಬಾರ್ದು ಹಾಗೆ ಹೀಗೆ ಅಂತ ಹೇಳಿ ನಾನು ಯಾವುದನ್ನು ನಂಬ್ತಾ ಇಲ್ಲ ಅಂತ ಹೇಳಿದಾಗ ಸತ್ಯಗೂ ಕೂಡ ಸಮಾಧಾನ ಆಗುತ್ತೆ. ನಂತರ ಅಜಿತ್ ಹೇಳ್ತಾನೆ, ಸತ್ಯಣ್ಣ ನಾವು ಐಸ್ ಕ್ರೀಮ್ ತಿನ್ನಲಿಕ್ಕೆ ಹೋಗ್ತಾ ಇದ್ದೀವಿ, ನೀವು ಬರ್ತೀರಾ ಅಂತ ಕೇಳಿದಾಗ ಅಜಿತ್ ಸತ್ಯ ಹೇಳ್ತಾನೆ, ಬರೋದಿಲ್ಲ ಅಂತ ಹೇಳಿದರೆ ಈ ಅಜಿತ್ ಬೈತಾನೆ, ಹೋದರೆ ಐಸ್ ಕ್ರೀಮ್ನಲ್ಲಿರುವ ಕಡ್ಡಿ ಹಾಗೆ ಇವರಿಬ್ಬರ ಮಧ್ಯೆ ನಾನು ಯಾಕೆ ಅಂತ ಯೋಚನೆ ಮಾಡಿ, ಸರಿ ಅಜಿತ್ ನೀವಿಬ್ಬರು ತಿಂತಾ ಇರಿ, ನಾನು ಆಮೇಲೆ ಬರ್ತೀನಿ ಅಂತ ಹೇಳಿ ಹೇಳ್ದೆ ಕಟ್ ಮಾಡ್ತಾನೆ. ನಂತರ ಅಜಿತ್ ಮತ್ತು ಭೂಮಿ ಐಸ್ ಕ್ರೀಮ್ ತಿನ್ನಲಿಕ್ಕೆ ಅಂತ ಹೋಗ್ತಾರೆ. ಈ ಕಡೆ ಅಶ್ವಿನಿ ಬಳಿ ಶ್ರವಣ್ ಹೇಳ್ತಾನೆ, ಕಂದ ನೀನೇನು ಬೇಜಾರು ಮಾಡಬೇಡ, ಆದಷ್ಟು ಬೇಗ ಅಮ್ಮನೂ ಕೂಡ ಬರ್ತಾರೆ, ಇವಾಗ ನಿನಗೇನು ಬೇಜಾರಾಗಿದೆ ಅಲ್ವಾ, ನೀನು ಬೇಜಾರಾದಾಗ ನಾನು ಅಡುಗೆ ಮಾಡಿದರೆ ನಿಮ್ಮ ಅಮ್ಮ ತುಂಬಾ ಖುಷಿ ಪಡ್ತಾಯಿದ್ರು, ಅದೇ ರೀತಿ ನಿನಗೂ ಕೂಡ ನಾನು ಇಷ್ಟ ಆಗಿರುವ ಅಡುಗೆನ ಮಾಡ್ಕೊಂಡು ಬರ್ತೀನಿ ಆಯಿತಾ, ಅಲ್ಲಿ ತನಕ ನೀನು ಇಲ್ಲೇ ಇರು ಅಂತ ಹೇಳಿ ಶ್ರವಣ್ ಮಾವಿನಕಾಯಿ ಉಪ್ಪಿಟ್ಟನ್ನು ಮಾಡ್ಕೊಂಡು ಬರ್ತಾನೆ. ಮಾವಿನಕಾಯಿ ಉಪ್ಪಿಟ್ಟನ್ನು ನೋಡಿ ಅಶ್ವಿನಿಗೆ ತುಂಬಾ ಕೋಪ ಬಂದು ಮನಸ್ಸಲ್ಲೇ ಅಂದ್ಕೊಳ್ತಾಳೆ, ದೇವಾ ಈ 30 ರೂಪಾಯಿ ಚಿತ್ರಾನ್ನಕ್ಕೋಸ್ಕರ ನಾನು ಇವರು ಇಷ್ಟೆಲ್ಲ ಬಿಲ್ಡಪ್ ಮಾಡಿದ್ರ, ಬಿಲ್ಡಪ್ ಕೊಟ್ಟಿದ್ರ, ಇವಾಗ ಏನು ಮಾಡೋದು, ಇದನ್ನ ಹೇಗೆ ತಿನ್ನೋದು, ಇಲ್ಲ ಆದರೂ ಕೂಡ ನಾನು ತಿನ್ನಲೇಬೇಕು, ಯಾಕೆಂತ ಹೇಳಿದರೆ ಈ ಮನೆಯ ಕೋಟಿ ಕೋಟಿ ಆಸ್ತಿಯನ್ನು ಹೊಡಿಬೇಕಿದ್ರೆ ನಾನು ಇವತ್ತು ಈ ಡ್ರಾಮಾನ ಮಾಡಲೇಬೇಕು ಅಂತ ಹೇಳಿ ಯೋಚನೆ ಮಾಡಿ ತಿನ್ನಬೇಕು ಅಂತ ಹೇಳಿ ಒಂದು ತುತ್ತದ ಬಾಯಿಗೆ ಹಾಕ್ಕೊಂಡಾಗ ಅದರಲ್ಲಿರುವ ಖಾರನ ನೋಡಿ ಅಶ್ವಿನಿಗೆ ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ, ಖಾರ ಖಾರ ಅಂತ ಹೇಳಿ ಕೆಮ್ಸ್ತಾಳೆ. ಆವಾಗ ಮನೆಯಲ್ಲಿ ಅಪ್ಪ ನೀರನ್ನು ಕೊಡ್ತಾರೆ. ನಂತರ ಸಂಗೀತ ಹೇಳ್ತಾಳೆ, ಅಲ್ಲ ಅಶ್ವಿನಿ ಯಾಕೆ ನಿನಗೆ ಇಷ್ಟು ಖಾರ ತಿನ್ನಲಿಕ್ಕೆ ಆಗೋದಿಲ್ವಾ ಅಂತ ಕೇಳಿದಾಗ ಶ್ರವಣ್ ಕೂಡ ಹಾಗೆ ಹೇಳ್ತಾನೆ. ಆವಾಗ ಅಶ್ವಿನಿಗೆ ಏನು ಹೇಳಬೇಕು ಅಂತ ಗೊತ್ತಾಗದೆ, ಅಲ್ಲ ಅಪ್ಪ ಅದು ಆಶ್ರಮದಲ್ಲಿ ಸಪ್ಪೆ ಸಪ್ಪೆ ಅಡುಗೆ ತಿಂದು ಅದೇ ನನಗೆ ಅಭ್ಯಾಸ ಆಗಿಬಿಟ್ಟಿದೆ, ಖಾರ ಅಂತ ಹೇಳಿದರೆ ಸ್ವಲ್ಪ ಕಷ್ಟ ಆಗುತ್ತೆ, ಅದಕ್ಕೆ ಒಂದು ಸ್ವಲ್ಪ ಕಷ್ಟ ಆಯಿತು ಅಷ್ಟೇ ಅಂತ ಹೇಳಿ ನೀರನ್ನು ಕುಡಿದು ಮತ್ತೆ ತಿನ್ನಲಿಕ್ಕೆ ಅಂತ ಹೋಗ್ತಾಳೆ. ಈ ಕಡೆ ಅಜಿತ್ ಮತ್ತು ಭೂಮಿ ತುಂಬ ಚೆನ್ನಾಗಿ ಟೈಮನ್ನು ಸ್ಪೆಂಡ್ ಮಾಡ್ತಿದ್ದ ಇರ್ತಾರೆ.
ಅಜಿತ್ ಕೊಡಿಸಿರೋ ಹೂವನ್ನು ಮುಡ್ಕೊಂಡು ಐಸ್ ಕ್ರೀಮ್ ತಿನ್ನಬೇಕು ಅಂತ ಹೇಳಿ ಐಸ್ ಕ್ರೀಮ್ ಪಾರ್ಲರ್ಗೆ ಹೋಗ್ತಾ ಹೋಗ್ತಾ ಇರಬೇಕಾದ್ರೆ ದಾರಿ ಮಧ್ಯೆ ಮಳೆ ಬರುತ್ತೆ. ಆವಾಗ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ಸಾಹೇಬ್ರೆ ಒಂದ್ಸಲ ಗಾಡಿ ನಿಲ್ಲಿಸ್ತೀರಾ, ನನಗಂತೂ ಮಳೆ ಅಂತ ಹೇಳಿದರೆ ತುಂಬಾ ಖುಷಿ, ಮಳೆಯಲ್ಲಿ ನೆನೆಯುವುದು ಅಂತ ಹೇಳಿದರೆ ತುಂಬಾ ಇಷ್ಟ ಅಂತ. ಅಜಿತ್ ಸರಿ ನನಗೂ ಕೂಡ ತುಂಬಾ ಇಷ್ಟ ಅಂತ ಹೇಳಿ ಗಾಡಿಯನ್ನು ನಂತರ ಮಳೆಯಲ್ಲಿ ಇಬ್ಬರು ಕೂಡ ನೆಂದು ಇಬ್ಬರು ಕೂಡ ಡ್ಯಾನ್ಸನ್ನು ಮಾಡ್ತಾರೆ. ಆವಾಗ ಭೂಮಿಗೆ ಹಾಗೂ ಅಜಿತ್ಗೆ ತುಂಬಾ ಖುಷಿಯಾಗುತ್ತೆ. ನಂತರ ಐಸ್ ಕ್ರೀಮ್ ತಿನ್ನಬೇಕು ಅಂತ ಹೇಳಿ ಹೋದಾಗ ಭೂಮಿ ಐಸ್ ಕ್ರೀಮ್ ತಗೊಳ್ಬೇಕು ಅಂತ ಹೇಳಿ ಹೋಗಿರ್ತಾಳೆ. ಆವಾಗ ಶ್ರವಣ್ ಮತ್ತು ಅಶ್ವಿನ್ ಕೂಡ ಅಲ್ಲಿರ್ತಾರೆ. ಶ್ರವಣ್ ಐಸ್ ಕ್ರೀಮನ್ನು ತಗೊಂಡು, ಮಗಳೇ ಇವತ್ತು ನಾನೇ ನಿನಗೆ ಐಸ್ ಕ್ರೀಮನ್ನು ತಿನ್ನಿಸ್ತೀನಿ ಅಂತ ಹೇಳಿ ತಿನ್ನಿಸ್ಬೇಕು ಅಂತ ಹೇಳಿ ತಿರುಗಿದಾಗ ಭೂಮಿ ಅಲ್ಲಿಗೆ ಬರ್ತಾಳೆ. ಸ್ಪೂನಲ್ಲಿ ಐಸ್ ಕ್ರೀಮನ್ನು ಹಿಡ್ಕೊಂಡು ಭೂಮಿ ಬಾಯಿ ಹತ್ರ ತಗೊಂಡೋಗಿ ಇಟ್ಕೊಳ್ತಾನೆ. ಆವಾಗ ಭೂಮಿಯು ಕೂಡ ಏನು ಮಾಡಬೇಕು ಅಂತ ಗೊತ್ತಾಗದೆ ಆ ಅಂತ ಹೇಳ್ತಾಳೆ. ಆವಾಗ ಶ್ರವಣ್ಗೆ ಒಂದ್ಸಲ ಯೋಚನೆ ಮಾಡ್ತಾನೆ. ನಂತರ ಭೂಮಿನ ನೋಡಿ, ಭೂಮಿ ಎಮೋಷನ್ಸನ್ನು ನೋಡಿ, ಭೂಮಿ ಖುಷಿಯನ್ನು ನೋಡಿ ಆ ಸ್ಪೂನನ್ನು ತೆಗೆದು ಹಾಗೆ ಭೂಮಿಗೆ ತಿನ್ನಿಸ್ತಾನೆ. ಆವಾಗ ಭೂಮಿಗಂತೂ ತುಂಬಾ ಖುಷಿಯಾಗುತ್ತೆ. ಅದನ್ನು ನೋಡಿ ಅಜಿತ್ಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಆದರೆ ಈ ಕಡೆ ಅಶ್ವಿನಿ ಮಾತ್ರ ತುಂಬಾ ಉರ್ಕೊಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.